Pavan ಅವರೇ, ಈಗ ಯಾವುದೇ ಪದಾರ್ಥಗಳಿಗೆ ನಾವು ಪೆಸ್ಟಿಸೈಡ್ ಅನ್ನೋದನ್ನ ಯೂಸ್ ಮಾಡಿದ್ರೇನೆ ಅದು ಮಾರಕ ಅನ್ನುವಂತಹ ಈ ಕಾಲದಲ್ಲಿ ಹಾಲಿಗೂ ಕೂಡ ಪೆಸ್ಟಿಸೈಡ್ಸ್ ಈ ರೀತಿಯ ಪದಾರ್ಥಗಳು ಮಿಕ್ಸ್ ಆಗಿ ಬರುತ್ತೆ. I mean, ಆ ಹಸು ಆ ಮಾಂಸಾಹಾರವನ್ನ ತಿಂದು ನಮಗೆ ಆ ಹಾಲನ್ನ ಕೊಡುತ್ತೆ. ಅದನ್ನ ನಾವು ಸೇವನೆ ಮಾಡಿದ್ರೆ ನಮ್ಮ ದೇಹದ ಮೇಲೆ ಯಾವ ಮಟ್ಟಿಗೆ ಪರಿಣಾಮಗಳು ಆಗಬಹುದು ಅಂತ ಹೇಳಿ.
ನೋಡಿ, ಈಗ ಇದೇನು Non-Veg Milk ಅಂತ ಹೇಳ್ತಿದ್ದೀರಾ, ಇದ್ರಲ್ಲಿ ಈ ಪ್ರಾಣಿಗಳನ್ನ ಅಥವಾ ಪ್ರಾಣಿಗಳ ಗಲೀಜ್ ಇರ್ಬೋದು ಅಥವಾ ಅದರ ಏನೇನು ವೇಸ್ಟ್ ಪ್ರಾಡಕ್ಟ್ಸ್ ಇರ್ಬೋದು, ಸೊ ಅವನ್ನೆಲ್ಲ ಬಿಸಾಕುವಂತ ಪ್ರಾಡಕ್ಟ್ ಗಳನ್ನೆಲ್ಲ ಯೂಸ್ ಮಾಡಿ ಅದನ್ನ ಫೀಡ್ ಆಗಿ ತಯಾರಿಸಿ ಸೊ ಅದನ್ನ ಹಸುಗಳಿಗೆ ತಿನ್ನಿಸೋದ್ರಿಂದ ಸಾಕಷ್ಟು ಕಂಟ್ಯಾಮಿನೇಷನ್ ಆಗುವ ಚಾನ್ಸಸ್ ಇರುತ್ತೆ.
ಹ್ಮ್
ಒಂದು ಮುಖ್ಯವಾಗಿ ಒಂದು ಬ್ಯಾಕ್ಟೀರಿಯಲ್ ಕಂಟ್ಯಾಮಿನೇಷನ್ ಅಂತ ಹೇಳ್ತೀವಿ. ಇದರಲ್ಲಿ ಈ ಸಾಲ್ಮೋನೆಲ್ಲಾ, ಲಿಸ್ಟೀರಿಯಾ, ಹಾಗೆ ಈಕೋಲೈ ಇವೆಲ್ಲ ತುಂಬಾ ಈ ಡೇಂಜರಸ್ ಬ್ಯಾಕ್ಟೀರಿಯಾಗಳು. ಸೊ ಈ ಡೇಂಜರಸ್ ಬ್ಯಾಕ್ಟೀರಿಯಾಗಳು ಹಾಲಿಗೆ ಕಂಟ್ಯಾಮಿನೇಟ್ ಆಗುವಂತ ಚಾನ್ಸಸ್ ಇರುತ್ತೆ. ಇದರ ಜೊತೆಗೇನೆ ಇನ್ನೊಂದು ಕೆಮಿಕಲ್ ಕಂಟ್ಯಾಮಿನೆಂಟ್ಸ್ ಅಂತ ಹೇಳ್ತೀವಿ. ಈ ಕೆಮಿಕಲ್ ಕಂಟ್ಯಾಮಿನೆಂಟ್ಸ್ ಅಂತಂದ್ರೆ ಈ ಹೆವಿ ಮೆಟಲ್ಸ್ ಇರ್ಬೋದು, ಪೆಸ್ಟಿಸೈಡ್ಸ್ ಇರ್ಬೋದು ಅಥವಾ ಡ್ರಗ್ಸ್. ನೋಡಿ, ನಮ್ಮ ಭಾರತದಲ್ಲಿ ಅಷ್ಟಾಗಿ ಜಾಸ್ತಿಯಾಗಿ ಡ್ರಗ್ಸ್ ಕೊಡೋದಿಲ್ಲ. ಈಗ ಈ ಹಸುಗಳು ತುಂಬಾ ಚೆನ್ನಾಗಿ ಗ್ರೋತ್ ಆಗ್ಬೇಕು ಅಂತ ಅಂದ್ಬಿಟ್ಟು ತುಂಬಾ ಮೆಡಿಸಿನ್ಸ್ ಕೊಡ್ತಕ್ಕಂಥದ್ದು, ಅಥವಾ ಈ ಪ್ರಾಣಿಗಳು ತುಂಬಾ ಚೆನ್ನಾಗಿ ಅದು ಮಾಂಸ ಸಿಗ್ಬೇಕು, ಅಥವಾ ಅದು ಈ ಕುದುರೆಗಳು ಇವೆಲ್ಲ ಆದ್ರೆ ಜೋರಾಗಿ ಓಡ್ಬೇಕು, ಈ ಹಂದಿ ಕೋಳಿ ಇವೆಲ್ಲಾನು ಕೂಡ ಕುರಿ ಇವಕ್ಕೆಲ್ಲ ಚೆನ್ನಾಗಿ ಗ್ರೋತ್ ಆಗ್ಬೇಕು ಅಂತ ಗ್ರೋತ್ ಸ್ಟಿಮ್ಯುಲೆಂಟ್ಸ್ ತುಂಬಾ ಸಾಕಷ್ಟು ಡ್ರಗ್ಸ್ ಅನ್ನ ಕೊಡುವಂತ ಅಭ್ಯಾಸಗಳು ತುಂಬಾ ಜಾಸ್ತಿ ಇದಾವೆ. ಸೊ ಇವೆಲ್ಲಾ ಡ್ರಗ್ಸ್ ಏನಂತಂದ್ರೆ ಇದನ್ನ ಹಸುಗಳು ಸೇವಿಸಿದಾಗ ಸೊ ಈ ಕೆಮಿಕಲ್ ಕಂಟ್ಯಾಮಿನೆಂಟ್ಸ್ ಹಾಲಲ್ಲಿ ಬರುವಂತ ಚಾನ್ಸಸ್ ಇರುತ್ತೆ. ನೋಡಿ, ಈ ಗಲೀಜು ಅಥವಾ ಈ ನಾನ್ ವೆಜ್ ತಿಂತಕ್ಕಂತ ಹಸುಗಳು ಹಾಲಲ್ಲಿ ಅದು ಬರೋದಿಲ್ಲ, ಅದಕ್ಕೂ ನಾನ್ ವೆಜ್ಗೂ ಸಂಬಂಧ ಇಲ್ಲ. ಅದೇನಿದ್ರು ಒಂದು ಭಾವನಾತ್ಮಕ ಸಂಬಂಧ ಅಷ್ಟೇ, ನಮ್ಗೆ ರಿಯಲ್ ಆಗಿ ಟೆಕ್ನಿಕಲ್ ಆಗಿ ಅದೇನು ಬರೋದಿಲ್ಲ.
ಹ್ಮ್
ಆದ್ರೆ ಈ ಕೆಮಿಕಲ್ಸ್ ಏನಿದಾವೆ, ಪೆಸ್ಟಿಸೈಡ್ಸ್ ಏನಿದಾವೆ, ಡ್ರಗ್ಸ್ ಏನಿದಾವೆ, ಇವು ಹಾಲಲ್ಲಿ ಬರುತ್ತೆ. ಸೊ ಇದು ನಾವು ಹುಷಾರಾಗಿರ್ಬೇಕು. ಯಾಕೆಂತಂದ್ರೆ ಇದು ಹಾಲು ಕಂಟ್ಯಾಮಿನೇಟ್ ಆದಾಗ, ಈಗ ಬ್ಯಾಕ್ಟೀರಿಯಾ ಇಂದ ಕಂಟ್ಯಾಮಿನೇಟ್ ಆದಾಗ ಅಂತ ಹಾಲನ್ನ ನಾವು ಕುಡಿದಾಗ ಯೂಶಲಿ ಮಕ್ಕಳು ಜಾಸ್ತಿ ಹಾಲನ್ನ ಸೇವಿಸ್ತಾರೆ ಹಾಗೂ ವೃದ್ಧರು ಜಾಸ್ತಿ ಹಾಲನ್ನ ಸೇವಿಸ್ತಾರೆ. ಸೊ ಇಂಥವರಲ್ಲಿ ಏನಾಗುತ್ತೆ, ಇನ್ಫೆಕ್ಷನ್ಸ್ ಆಗುವಂತ ಚಾನ್ಸಸ್ ಇರುತ್ತೆ.
ಹ್ಮ್
ಈಗ ಕರಳು ಇನ್ಫೆಕ್ಷನ್ ಆಗೋದು, ಹೊಟ್ಟೆ ನೋವಾಗ್ತಕ್ಕಂಥದ್ದು, ಹೊಟ್ಟೆ ಹಿಂಡ್ತಕ್ಕಂಥದ್ದು, ಹೊಟ್ಟೆ ಉಬ್ರ ಬರ್ತಕ್ಕಂಥದ್ದು, ಲೂಸ್ ಮೋಷನ್ಸ್ ಆಗ್ತಕ್ಕಂಥದ್ದು, ಈ ಟೈಫಾಯ್ಡ್, ಸೊ ಇವೆಲ್ಲದಕ್ಕೂ ಕಾರಣ ಆಗತ್ತೆ.
ಹ್ಮ್ ಹ್ಮ್ ಹ್ಮ್
ಇನ್ನೊಂದು ಈ ಕೆಮಿಕಲ್ ಕಂಟ್ಯಾಮಿನೆಂಟ್ಸ್ ಏನ್ ನಾವ್ ಹೇಳಿದ್ವಿ, ಹೆವಿ ಮೆಟಲ್ಸ್ ಇವೆಲ್ಲಾನು ಲಾಂಗ್ ರನ್ ಅಲ್ಲಿ ನಮ್ಮ ಈ ರಕ್ತ ಕಣಗಳನ್ನ ಸಪ್ರೆಸ್ ಮಾಡುವಂತ ಗುಣಗಳನ್ನ ಹೊಂದಿರ್ತವೆ. ಲಾಂಗ್ ರನ್ ಅಲ್ಲಿ ಗ್ರೋತ್ ಡಿಫಿಷಿಯನ್ಸಿ ಆಗುವಂತ ಚಾನ್ಸಸ್ ಇರುತ್ತೆ. ಯಾಕಂದ್ರೆ ಹೆವಿ ಮೆಟಲ್ಸ್ ಎಲ್ಲ ತುಂಬಾ ಹೆಚ್ಚಿಗೆ ಸೇವಿಸಿದಾಗ, ಎಸ್ಪೆಷಲಿ ಮಕ್ಕಳು ಸೇವಿಸಿದಾಗ ಅವರ ಏನು ಗ್ರೋತ್ ಇದಿರುತ್ತೆ ಅದು ಕೂಡ ಕುಂಠಿತ ಆಗುವಂತ ಚಾನ್ಸಸ್ ಇರುತ್ತೆ. ಅಥವಾ ಲಾಂಗ್ ರನ್ ಅಲ್ಲಿ ಕ್ಯಾನ್ಸರ್ಸ್ ಕೂಡ ಬರುವಂತ ಚಾನ್ಸಸ್ ಇರುತ್ತೆ. ಎಸ್ಪೆಷಲಿ ಈ ಪ್ರಿಸರ್ವೇಟಿವ್ಸ್ ಇರ್ಬೋದು, ಹೆವಿ ಮೆಟಲ್ಸ್ ಇರ್ಬೋದು, ಪೆಸ್ಟಿಸೈಡ್ಸ್ ಇವೆಲ್ಲ ಲಾಂಗ್ ರನ್ ಅಲ್ಲಿ ಸೇವನೆ ಮಾಡಿದಾಗ ನಮ್ಮ ದೇಹದಲ್ಲಿ ಕ್ಯಾನ್ಸರ್ಸ್ ಇವೆಲ್ಲ ಬರುವಂತ ಚಾನ್ಸಸ್ ತುಂಬಾ ಜಾಸ್ತಿ ಇರುತ್ತೆ.
ಹ್ಮ್ ಹ್ಮ್ Fine fine. Pavan ಅವರೇ, ಈಗ ಯಾವುದೇ ಪದಾರ್ಥಗಳಿಗೆ ನಾವು ಪೆಸ್ಟಿಸೈಡ್ ಅನ್ನೋದನ್ನ ಯೂಸ್ ಮಾಡಿದ್ರೇನೆ ಅದು ಮಾರಕ ಅನ್ನುವಂತಹ ಈ ಕಾಲದಲ್ಲಿ ಹಾಲಿಗೂ ಕೂಡ ಪೆಸ್ಟಿಸೈಡ್ಸ್ ಈ ರೀತಿಯ ಪದಾರ್ಥಗಳು ಮಿಕ್ಸ್ ಆಗಿ ಬರುತ್ತೆ. I mean, ಆ ಹಸು ಆ ಮಾಂಸಾಹಾರವನ್ನ ತಿಂದು ನಮಗೆ ಆ ಹಾಲನ್ನ ಕೊಡುತ್ತೆ, ಅದನ್ನ ನಾವು ಸೇವನೆ ಮಾಡಿದ್ರೆ ನಮ್ಮ ದೇಹದ ಮೇಲೆ ಯಾವ ಮಟ್ಟಿಗೆ ಪರಿಣಾಮಗಳು ಆಗಬಹುದು ಅಂತ ಹೇಳಿ.
ನೋಡಿ, ಈಗ ಇದೇನು Non-Veg Milk ಅಂತ ಹೇಳ್ತಿದ್ದೀರಾ, ಇದ್ರಲ್ಲಿ ಈ ಪ್ರಾಣಿಗಳನ್ನ ಅಥವಾ ಪ್ರಾಣಿಗಳ ಗಲೀಜ್ ಇರ್ಬೋದು ಅಥವಾ ಅದರ ಏನೇನು ವೇಸ್ಟ್ ಪ್ರಾಡಕ್ಟ್ಸ್ ಇರ್ಬೋದು, ಸೊ ಅವನ್ನೆಲ್ಲ ಬಿಸಾಕುವಂತ ಪ್ರಾಡಕ್ಟ್ ಗಳನ್ನೆಲ್ಲ ಯೂಸ್ ಮಾಡಿ ಅದನ್ನ ಫೀಡ್ ಆಗಿ ತಯಾರಿಸಿ ಸೊ ಅದನ್ನ ಹಸುಗಳಿಗೆ ತಿನ್ನಿಸೋದ್ರಿಂದ ಸಾಕಷ್ಟು ಕಂಟ್ಯಾಮಿನೇಷನ್ ಆಗೋ ಚಾನ್ಸಸ್ ಇರುತ್ತೆ.
ಹ್ಮ್
ಒಂದು ಮುಖ್ಯವಾಗಿ ಒಂದು ಬ್ಯಾಕ್ಟೀರಿಯಲ್ ಕಂಟ್ಯಾಮಿನೇಷನ್ ಅಂತ ಹೇಳ್ತೀವಿ. ಇದರಲ್ಲಿ ಈ ಸಾಲ್ಮೋನೆಲ್ಲ, ಲಿಸ್ಟೀರಿಯಾ, ಹಾಗೆ ಈಕೋಲೈ ಇವೆಲ್ಲ ತುಂಬಾ ಈ ಡೇಂಜರಸ್ ಬ್ಯಾಕ್ಟೀರಿಯಾಗಳು. ಸೊ ಈ ಡೇಂಜರಸ್ ಬ್ಯಾಕ್ಟೀರಿಯಾಗಳು ಹಾಲಿಗೆ ಕಂಟ್ಯಾಮಿನೇಟ್ ಆಗುವಂತ ಚಾನ್ಸಸ್ ಇರುತ್ತೆ. ಇದರ ಜೊತೆಗೇನೆ ಇನ್ನೊಂದು ಕೆಮಿಕಲ್ ಕಂಟ್ಯಾಮಿನೆಂಟ್ಸ್ ಅಂತ ಹೇಳ್ತೀವಿ. ಈ ಕೆಮಿಕಲ್ ಕಂಟ್ಯಾಮಿನೆಂಟ್ಸ್ ಅಂತಂದ್ರೆ ಈ ಹೆವಿ ಮೆಟಲ್ಸ್ ಇರ್ಬೋದು, ಪೆಸ್ಟಿಸೈಡ್ಸ್ ಇರ್ಬೋದು ಅಥವಾ ಡ್ರಗ್ಸ್. ನೋಡಿ, ನಮ್ಮ ಭಾರತದಲ್ಲಿ ಅಷ್ಟಾಗಿ ಜಾಸ್ತಿಯಾಗಿ ಡ್ರಗ್ಸ್ ಕೊಡೋದಿಲ್ಲ. ಈಗ ಈ ಹಸುಗಳು ತುಂಬಾ ಚೆನ್ನಾಗಿ ಗ್ರೋತ್ ಆಗ್ಬೇಕು ಅಂತ ಅಂದ್ಬಿಟ್ಟು ತುಂಬಾ ಮೆಡಿಸಿನ್ಸ್ ಕೊಡ್ತಕ್ಕಂಥದ್ದು, ಅಥವಾ ಈ ಪ್ರಾಣಿಗಳು ತುಂಬಾ ಚೆನ್ನಾಗಿ ಅದು ಮಾಂಸ ಸಿಗ್ಬೇಕು, ಅಥವಾ ಅದು ಈ ಕುದುರೆಗಳು ಇವೆಲ್ಲ ಆದ್ರೆ ಜೋರಾಗಿ ಓಡ್ಬೇಕು, ಈ ಹಂದಿ ಕೋಳಿ ಇವೆಲ್ಲಾನು ಕೂಡ ಕುರಿ ಇವಕ್ಕೆಲ್ಲ ಚೆನ್ನಾಗಿ ಗ್ರೋತ್ ಆಗ್ಬೇಕು ಅಂತ ಗ್ರೋತ್ ಸ್ಟಿಮ್ಯುಲೆಂಟ್ಸ್ ತುಂಬಾ ಸಾಕಷ್ಟು ಡ್ರಗ್ಸ್ ಅನ್ನ ಕೊಡುವಂತ ಅಭ್ಯಾಸಗಳು ತುಂಬಾ ಜಾಸ್ತಿ ಇದಾವೆ. ಸೊ ಇವೆಲ್ಲಾ ಡ್ರಗ್ಸ್ ಏನಂತಂದ್ರೆ ಇದನ್ನ ಹಸುಗಳು ಸೇವಿಸಿದಾಗ ಸೊ ಈ ಕೆಮಿಕಲ್ ಕಂಟ್ಯಾಮಿನೆಂಟ್ಸ್ ಹಾಲಲ್ಲಿ ಬರುವಂತ ಚಾನ್ಸಸ್ ಇರುತ್ತೆ. ನೋಡಿ, ಈ ಗಲೀಜು ಅಥವಾ ಈ ನಾನ್ ವೆಜ್ ತಿಂತಕ್ಕಂತ ಹಸುಗಳು ಹಾಲಲ್ಲಿ ಅದು ಬರೋದಿಲ್ಲ, ಅದಕ್ಕೂ ನಾನ್ ವೆಜ್ಗೂ ಸಂಬಂಧ ಇಲ್ಲ. ಅದೇನಿದ್ರು ಒಂದು ಭಾವನಾತ್ಮಕ ಸಂಬಂಧ ಅಷ್ಟೇ, ನಮ್ಗೆ ರಿಯಲ್ ಆಗಿ ಟೆಕ್ನಿಕಲ್ ಆಗಿ ಅದೇನು ಬರೋದಿಲ್ಲ.
ಹ್ಮ್
ಆದ್ರೆ ಈ ಕೆಮಿಕಲ್ಸ್ ಏನಿದಾವೆ, ಪೆಸ್ಟಿಸೈಡ್ಸ್ ಏನಿದಾವೆ, ಡ್ರಗ್ಸ್ ಏನಿದಾವೆ, ಇವು ಹಾಲಲ್ಲಿ ಬರುತ್ತೆ. ಸೊ ಇದು ನಾವು ಹುಷಾರಾಗಿರ್ಬೇಕು. ಯಾಕೆಂತಂದ್ರೆ ಇದು ಹಾಲು ಕಂಟ್ಯಾಮಿನೇಟ್ ಆದಾಗ, ಈಗ ಬ್ಯಾಕ್ಟೀರಿಯಾ ಇಂದ ಕಂಟ್ಯಾಮಿನೇಟ್ ಆದಾಗ ಅಂತ ಹಾಲನ್ನ ನಾವು ಕುಡಿದಾಗ ಯೂಶಲಿ ಮಕ್ಕಳು ಜಾಸ್ತಿ ಹಾಲನ್ನ ಸೇವಿಸ್ತಾರೆ ಹಾಗೂ ವೃದ್ಧರು ಜಾಸ್ತಿ ಹಾಲನ್ನ ಸೇವಿಸ್ತಾರೆ. ಸೊ ಇಂಥವರಲ್ಲಿ ಏನಾಗುತ್ತೆ, ಇನ್ಫೆಕ್ಷನ್ಸ್ ಆಗುವಂತ ಚಾನ್ಸಸ್ ಇರುತ್ತೆ.
ಹ್ಮ್
ಈಗ ಕರಳು ಇನ್ಫೆಕ್ಷನ್ ಆಗೋದು, ಹೊಟ್ಟೆ ನೋವಾಗ್ತಕ್ಕಂಥದ್ದು, ಹೊಟ್ಟೆ ಹಿಂಡ್ತಕ್ಕಂಥದ್ದು, ಹೊಟ್ಟೆ ಉಬ್ರ ಬರ್ತಕ್ಕಂಥದ್ದು, ಲೂಸ್ ಮೋಷನ್ಸ್ ಆಗ್ತಕ್ಕಂಥದ್ದು, ಈ ಟೈಫಾಯ್ಡ್, ಸೊ ಇವೆಲ್ಲದಕ್ಕೂ ಕಾರಣ ಆಗುತ್ತೆ.
ಹ್ಮ್ ಹ್ಮ್ ಹ್ಮ್
ಇನ್ನೊಂದು ಈ ಕೆಮಿಕಲ್ ಕಂಟ್ಯಾಮಿನೆಂಟ್ಸ್ ಏನ್ ನಾವ್ ಹೇಳಿದ್ವಿ, ಹೆವಿ ಮೆಟಲ್ಸ್ ಇವೆಲ್ಲಾನು ಲಾಂಗ್ ರನ್ ಅಲ್ಲಿ ನಮ್ಮ ಈ ರಕ್ತ ಕಣಗಳನ್ನ ಸಪ್ರೆಸ್ ಮಾಡುವಂತ ಗುಣಗಳನ್ನ ಹೊಂದಿರ್ತವೆ. ಲಾಂಗ್ ರನ್ ಅಲ್ಲಿ ಗ್ರೋತ್ ಡಿಫಿಷಿಯನ್ಸಿ ಆಗುವಂತ ಚಾನ್ಸಸ್ ಇರುತ್ತೆ. ಯಾಕಂದ್ರೆ ಹೆವಿ ಮೆಟಲ್ಸ್ ಎಲ್ಲ ತುಂಬಾ ಹೆಚ್ಚಿಗೆ ಸೇವಿಸಿದಾಗ, ಎಸ್ಪೆಷಲಿ ಮಕ್ಕಳು ಸೇವಿಸಿದಾಗ ಅವರ ಏನು ಗ್ರೋತ್ ಇದಿರುತ್ತೆ ಅದು ಕೂಡ ಕುಂಠಿತ ಆಗುವಂತ ಚಾನ್ಸಸ್ ಇರುತ್ತೆ. ಅಥವಾ ಲಾಂಗ್ ರನ್ ಅಲ್ಲಿ ಕ್ಯಾನ್ಸರ್ಸ್ ಕೂಡ ಬರುವಂತ ಚಾನ್ಸಸ್ ಇರುತ್ತೆ. ಎಸ್ಪೆಷಲಿ ಈ ಪ್ರಿಸರ್ವೇಟಿವ್ಸ್ ಇರ್ಬೋದು, ಹೆವಿ ಮೆಟಲ್ಸ್ ಇರ್ಬೋದು, ಪೆಸ್ಟಿಸೈಡ್ಸ್ ಇವೆಲ್ಲ ಲಾಂಗ್ ರನ್ ಅಲ್ಲಿ ಸೇವನೆ ಮಾಡಿದಾಗ ನಮ್ಮ ದೇಹದಲ್ಲಿ ಕ್ಯಾನ್ಸರ್ಸ್ ಇವೆಲ್ಲ ಬರುವಂತ ಚಾನ್ಸಸ್ ತುಂಬಾ ಜಾಸ್ತಿ ಇರುತ್ತೆ.
ಹ್ಮ್ ಹ್ಮ್ Fine fine. Pavan ಅವರೇ, ಈಗ ಯಾವುದೇ ಪದಾರ್ಥಗಳಿಗೆ ನಾವು ಪೆಸ್ಟಿಸೈಡ್ ಅನ್ನೋದನ್ನ ಯೂಸ್ ಮಾಡಿದ್ರೇನೆ ಅದು ಮಾರಕ ಅನ್ನುವಂತಹ ಈ ಕಾಲದಲ್ಲಿ ಹಾಲಿಗೂ ಕೂಡ ಪೆಸ್ಟಿಸೈಡ್ಸ್ ಈ ರೀತಿಯ ಪದಾರ್ಥಗಳು ಮಿಕ್ಸ್ ಆಗಿ ಬರುತ್ತೆ. I mean, ಆ ಹಸು ಆ ಮಾಂಸಾಹಾರವನ್ನ ತಿಂದು ನಮಗೆ ಆ ಹಾಲನ್ನ ಕೊಡುತ್ತೆ. ಅದನ್ನ ನಾವು ಸೇವನೆ ಮಾಡಿದ್ರೆ ನಮ್ಮ ದೇಹದ ಮೇಲೆ ಯಾವ ಮಟ್ಟಿಗೆ ಪರಿಣಾಮಗಳು ಆಗಬಹುದು ಅಂತ ಹೇಳಿ.
ನೋಡಿ, ಈಗ ಇದೇನು Non-Veg Milk ಅಂತ ಹೇಳ್ತಿದ್ದೀರಾ, ಇದ್ರಲ್ಲಿ ಈ ಪ್ರಾಣಿಗಳನ್ನ ಅಥವಾ ಪ್ರಾಣಿಗಳ ಗಲೀಜ್ ಇರ್ಬೋದು ಅಥವಾ ಅದರ ಏನೇನು ವೇಸ್ಟ್ ಪ್ರಾಡಕ್ಟ್ಸ್ ಇರ್ಬೋದು, ಸೊ ಅವನ್ನೆಲ್ಲ ಬಿಸಾಕುವಂತ ಪ್ರಾಡಕ್ಟ್ ಗಳನ್ನೆಲ್ಲ ಯೂಸ್ ಮಾಡಿ ಅದನ್ನ ಫೀಡ್ ಆಗಿ ತಯಾರಿಸಿ ಸೊ ಅದನ್ನ ಹಸುಗಳಿಗೆ ತಿನ್ನಿಸೋದ್ರಿಂದ ಸಾಕಷ್ಟು ಕಂಟ್ಯಾಮಿನೇಷನ್ ಆಗೋ ಚಾನ್ಸಸ್ ಇರುತ್ತೆ.
ಹ್ಮ್
ಒಂದು ಮುಖ್ಯವಾಗಿ ಒಂದು ಬ್ಯಾಕ್ಟೀರಿಯಲ್ ಕಂಟ್ಯಾಮಿನೇಷನ್ ಅಂತ ಹೇಳ್ತೀವಿ. ಇದರಲ್ಲಿ ಈ ಸಾಲ್ಮೋನೆಲ್ಲ, ಲಿಸ್ಟೀರಿಯಾ, ಹಾಗೆ ಈಕೋಲೈ ಇವೆಲ್ಲ ತುಂಬಾ ಈ ಡೇಂಜರಸ್ ಬ್ಯಾಕ್ಟೀರಿಯಾಗಳು. ಸೊ ಈ ಡೇಂಜರಸ್ ಬ್ಯಾಕ್ಟೀರಿಯಾಗಳು ಹಾಲಿಗೆ ಕಂಟ್ಯಾಮಿನೇಟ್ ಆಗುವಂತ ಚಾನ್ಸಸ್ ಇರುತ್ತೆ. ಇದರ ಜೊತೆಗೇನೆ ಇನ್ನೊಂದು ಕೆಮಿಕಲ್ ಕಂಟ್ಯಾಮಿನೆಂಟ್ಸ್ ಅಂತ ಹೇಳ್ತೀವಿ. ಈ ಕೆಮಿಕಲ್ ಕಂಟ್ಯಾಮಿನೆಂಟ್ಸ್ ಅಂತಂದ್ರೆ ಈ ಹೆವಿ ಮೆಟಲ್ಸ್ ಇರ್ಬೋದು, ಪೆಸ್ಟಿಸೈಡ್ಸ್ ಇರ್ಬೋದು ಅಥವಾ ಡ್ರಗ್ಸ್. ನೋಡಿ, ನಮ್ಮ ಭಾರತದಲ್ಲಿ ಅಷ್ಟಾಗಿ ಜಾಸ್ತಿಯಾಗಿ ಡ್ರಗ್ಸ್ ಕೊಡೋದಿಲ್ಲ. ಈಗ ಈ ಹಸುಗಳು ತುಂಬಾ ಚೆನ್ನಾಗಿ ಗ್ರೋತ್ ಆಗ್ಬೇಕು ಅಂತ ಅಂದ್ಬಿಟ್ಟು ತುಂಬಾ ಮೆಡಿಸಿನ್ಸ್ ಕೊಡ್ತಕ್ಕಂಥದ್ದು, ಅಥವಾ ಈ ಪ್ರಾಣಿಗಳು ತುಂಬಾ ಚೆನ್ನಾಗಿ ಅದು ಮಾಂಸ ಸಿಗ್ಬೇಕು, ಅಥವಾ ಅದು ಈ ಕುದುರೆಗಳು ಇವೆಲ್ಲ ಆದ್ರೆ ಜೋರಾಗಿ ಓಡ್ಬೇಕು, ಈ ಹಂದಿ ಕೋಳಿ ಇವೆಲ್ಲಾನು ಕೂಡ ಕುರಿ ಇವಕ್ಕೆಲ್ಲ ಚೆನ್ನಾಗಿ ಗ್ರೋತ್ ಆಗ್ಬೇಕು ಅಂತ ಗ್ರೋತ್ ಸ್ಟಿಮ್ಯುಲೆಂಟ್ಸ್ ತುಂಬಾ ಸಾಕಷ್ಟು ಡ್ರಗ್ಸ್ ಅನ್ನ ಕೊಡುವಂತ ಅಭ್ಯಾಸಗಳು ತುಂಬಾ ಜಾಸ್ತಿ ಇದಾವೆ. ಸೊ ಇವೆಲ್ಲಾ ಡ್ರಗ್ಸ್ ಏನಂತಂದ್ರೆ ಇದನ್ನ ಹಸುಗಳು ಸೇವಿಸಿದಾಗ ಸೊ ಈ ಕೆಮಿಕಲ್ ಕಂಟ್ಯಾಮಿನೆಂಟ್ಸ್ ಹಾಲಲ್ಲಿ ಬರುವಂತ ಚಾನ್ಸಸ್ ಇರುತ್ತೆ. ನೋಡಿ, ಈ ಗಲೀಜು ಅಥವಾ ಈ ನಾನ್ ವೆಜ್ ತಿಂತಕ್ಕಂತ ಹಸುಗಳು ಹಾಲಲ್ಲಿ ಅದು ಬರೋದಿಲ್ಲ, ಅದಕ್ಕೂ ನಾನ್ ವೆಜ್ಗೂ ಸಂಬಂಧ ಇಲ್ಲ. ಅದೇನಿದ್ರು ಒಂದು ಭಾವನಾತ್ಮಕ ಸಂಬಂಧ ಅಷ್ಟೇ, ನಮ್ಗೆ ರಿಯಲ್ ಆಗಿ ಟೆಕ್ನಿಕಲ್ ಆಗಿ ಅದೇನು ಬರೋದಿಲ್ಲ.
ಹ್ಮ್
ಆದ್ರೆ ಈ ಕೆಮಿಕಲ್ಸ್ ಏನಿದಾವೆ, ಪೆಸ್ಟಿಸೈಡ್ಸ್ ಏನಿದಾವೆ, ಡ್ರಗ್ಸ್ ಏನಿದಾವೆ, ಇವು ಹಾಲಲ್ಲಿ ಬರುತ್ತೆ. ಸೊ ಇದು ನಾವು ಹುಷಾರಾಗಿರ್ಬೇಕು. ಯಾಕೆಂತಂದ್ರೆ ಇದು ಹಾಲು ಕಂಟ್ಯಾಮಿನೇಟ್ ಆದಾಗ, ಈಗ ಬ್ಯಾಕ್ಟೀರಿಯಾ ಇಂದ ಕಂಟ್ಯಾಮಿನೇಟ್ ಆದಾಗ ಅಂತ ಹಾಲನ್ನ ನಾವು ಕುಡಿದಾಗ ಯೂಶಲಿ ಮಕ್ಕಳು ಜಾಸ್ತಿ ಹಾಲನ್ನ ಸೇವಿಸ್ತಾರೆ ಹಾಗೂ ವೃದ್ಧರು ಜಾಸ್ತಿ ಹಾಲನ್ನ ಸೇವಿಸ್ತಾರೆ. ಸೊ ಇಂಥವರಲ್ಲಿ ಏನಾಗುತ್ತೆ, ಇನ್ಫೆಕ್ಷನ್ಸ್ ಆಗುವಂತ ಚಾನ್ಸಸ್ ಇರುತ್ತೆ.
ಹ್ಮ್
ಈಗ ಕರಳು ಇನ್ಫೆಕ್ಷನ್ ಆಗೋದು, ಹೊಟ್ಟೆ ನೋವಾಗ್ತಕ್ಕಂಥದ್ದು, ಹೊಟ್ಟೆ ಹಿಂಡ್ತಕ್ಕಂಥದ್ದು, ಹೊಟ್ಟೆ ಉಬ್ರ ಬರ್ತಕ್ಕಂಥದ್ದು, ಲೂಸ್ ಮೋಷನ್ಸ್ ಆಗ್ತಕ್ಕಂಥದ್ದು, ಈ ಟೈಫಾಯ್ಡ್, ಸೊ ಇವೆಲ್ಲದಕ್ಕೂ ಕಾರಣ ಆಗುತ್ತೆ.
ಹ್ಮ್ ಹ್ಮ್ ಹ್ಮ್
ಇನ್ನೊಂದು ಈ ಕೆಮಿಕಲ್ ಕಂಟ್ಯಾಮಿನೆಂಟ್ಸ್ ಏನ್ ನಾವ್ ಹೇಳಿದ್ವಿ, ಹೆವಿ ಮೆಟಲ್ಸ್ ಇವೆಲ್ಲಾನು ಲಾಂಗ್ ರನ್ ಅಲ್ಲಿ ನಮ್ಮ ಈ ರಕ್ತ ಕಣಗಳನ್ನ ಸಪ್ರೆಸ್ ಮಾಡುವಂತ ಗುಣಗಳನ್ನ ಹೊಂದಿರ್ತವೆ. ಲಾಂಗ್ ರನ್ ಅಲ್ಲಿ ಗ್ರೋತ್ ಡಿಫಿಷಿಯನ್ಸಿ ಆಗುವಂತ ಚಾನ್ಸಸ್ ಇರುತ್ತೆ. ಯಾಕಂದ್ರೆ ಹೆವಿ ಮೆಟಲ್ಸ್ ಎಲ್ಲ ತುಂಬಾ ಹೆಚ್ಚಿಗೆ ಸೇವಿಸಿದಾಗ, ಎಸ್ಪೆಷಲಿ ಮಕ್ಕಳು ಸೇವಿಸಿದಾಗ ಅವರ ಏನು ಗ್ರೋತ್ ಇದಿರುತ್ತೆ ಅದು ಕೂಡ ಕುಂಠಿತ ಆಗುವಂತ ಚಾನ್ಸಸ್ ಇರುತ್ತೆ. ಅಥವಾ ಲಾಂಗ್ ರನ್ ಅಲ್ಲಿ ಕ್ಯಾನ್ಸರ್ಸ್ ಕೂಡ ಬರುವಂತ ಚಾನ್ಸಸ್ ಇರುತ್ತೆ. ಎಸ್ಪೆಷಲಿ ಈ ಪ್ರಿಸರ್ವೇಟಿವ್ಸ್ ಇರ್ಬೋದು, ಹೆವಿ ಮೆಟಲ್ಸ್ ಇರ್ಬೋದು, ಪೆಸ್ಟಿಸೈಡ್ಸ್ ಇವೆಲ್ಲ ಲಾಂಗ್ ರನ್ ಅಲ್ಲಿ ಸೇವನೆ ಮಾಡಿದಾಗ ನಮ್ಮ ದೇಹದಲ್ಲಿ ಕ್ಯಾನ್ಸರ್ಸ್ ಇವೆಲ್ಲ ಬರುವಂತ ಚಾನ್ಸಸ್ ತುಂಬಾ ಜಾಸ್ತಿ ಇರುತ್ತೆ.
ಹ್ಮ್ ಹ್ಮ್ fine fine.